ಅಂತ ಒಂದು ಕೋಳಿ ಅದು.
ಇದು ಇವಕ್ಕೆಲ್ಲ ಹೆಸರಿಟ್ಟಿದ್ದೀರಾ ನೀವು?
ಇಲ್ಲ ಇಲ್ಲ, ಅವಕ್ಕೆಲ್ಲ ಹೆಸರು ಬೇಡ.
ಹೆಸರು ಬೇಡ. ಕರೆದ್ರು ಎಂತ ಹೇಳಿ ಕರಿತೀರಿ?
ಬಾ ಬಾ ಅಂಬುದು ಅಷ್ಟೇ.
ಬರೋದ ಬರುತ್ತಾವ ಕರೆದ್ರೆ?
ಬಂತು ಬಾ.
ನವಿಲಿತ್ತಲ್ಲ ಅದು ಎಲ್ವಾ?
ಅದೆಲ್ಲ ಹೋಯ್ತು, ಅದೆಲ್ಲ ಹೋಯ್ತು.
ಹ್ಞೂ
ಅದು ಗಿನಿ ಫಾಲ್ ಅಂತ ಒಂದು ಕೋಳಿ, ನೀಲಿ ಕಲರ್ ಕೋಳಿ ಕಣೆ.
ಹಾಂ,
ಅದು ಆಸ್ಟ್ರೇಲಿಯಾದ ಕಾಡು ಕೋಳಿ.
ಹೌದಾ? ಇದ್ರೊಳಗೆ ಮೇಕೆ ಇತ್ತಾ?
ಹಾ, ಮೇಕೆ ಮೇಕೆ ಮರಿ.
ಮರಿ ಇತ್ತಲ್ಲ?
ಹೌದೌದು.
ಹಾಂ ಹಾಂ. ಪಾರಿವಾಳ ಅದೆಂತ ಹೇಳ್ತದೆ, ಅದ್ರ ಭಾಷೆಲೇ ಅಂತ ಹೇಳುತ್ತದೆ. ಹಾಂ, ಬಾ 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 ಬಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬಾ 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 ಬಾ. ಕರು ಚಂದ ಇತ್ತು ಇದು, ಒಳ್ಳೆ ಪುಟ್ಟ ಕರು. ಆರದು ಆರದು ಪುಟ್ಟ ಮರಿ. ಹಾಂ ಹಾಂ ಅಂತ ಬೇಕು ನಿಂಗೆ. ಬಾಳೆಹಣ್ಣು ಕೊಡ್ಲಾ? ತಡಿ ತಡಿ.
ಮೇಕೆ ಮರಿ ಕಣೆ.
ಹೋ ಹೋ, you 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 ಇದೆ.
ಎರಡು ದಿನ ಆಯ್ತು ಅಷ್ಟೆ.
ಹಾಂ, ಎಷ್ಟು ಚಂದ ಇತ್ತಲ್ಲ ಇದು. ಎರಡು ದಿನ ಆಯ್ತಾ ಇದು?
ಹಾ, ಸಣ್ಣ ಜಾತಿ ಆಡಿದೆ ಇಲ್ಲಿತ್ತಲ್ಲ,
ಹಾಂ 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 ಹಾಂ. ಇವು ಇದೆ, ಎಷ್ಟು ಚೆನ್ನಾಗಿದೆ. ಹ್ಞೂ, ಪುಟ್ಟ ಮರಿ.
ಒಂದೇ ಕಲರ್ ಬರ್ತದೆ.
ಹಾಂ ಹಾಂ ಹಾಂ. ಭಾರಿ ಚಂದ ಇತ್ತಲ್ಲ, ಕಿತ್ತು ಸಣ್ಣಕ್ಕಿತ್ತಲ್ಲ.
ಅದು ದೊಡ್ಡದಾದ್ಮೇಲೆ ಹಾಕೋದು ಒಂದು ಫೀಟ್ ಒಂದು ಕಾಲು.
ಇದೇ ಥರದ್ದ?
ಹಾ ಹಾ, ಇದೆ.
ಇದ್ರದ್ದಾ? ಇದ್ರದ್ದೇ ಮರಿಯಾ?
ಅಲ್ಲ, ಅವಳು ಅಲ್ಲೆಲ್ಲ ಓದಿದ್ಲು ಕಣೆ ಅವಳು.
ಓ, ಅದ್ರದ್ದಾ? ಹಾಂ ಹಾಂ ಹಾಂ. ಇದ್ರದ್ದು ಮರಿ ಅಂತೆ. ಇದು ನೋಡಿ ಎಷ್ಟು ಚೆನ್ನಾಗಿತ್ತು.
ಇದು ಅಮೆರಿಕದ ಆಡು, ಇದು ಇಂಡಿಯಾದ ಆಡು.
ಅಮೇರಿಕದ್ದ ಇದು? ಹಾಂ ಹಾಂ ಹಾಂ.
ಅದು ಹಂಸ ಮೊಟ್ಟೆ ಇಟ್ಟಿದೆ ಅಲ್ಲಿ.
ಮೊಟ್ಟೆ ಇಟ್ಟಿದೆಯಾ ಈಗ?
ಹಾ, ಮೊಟ್ಟೆ ಇಟ್ಟು ಕಾವಿ ಕೂತಿದೆ.
ಹ್ಞೂ ಹಾಂ. ಇಲ್ಲಿ ನೋಡಿ, ಇದು ಎಷ್ಟು ಚಂದ ಓಡಾಡ್ಕೊಂಡಿರೋದು. ಇದು ಎರಡು, ಇನ್ನೊಂದೆಲ್ಲ ಹೋಯ್ತದು?
ಇಲ್ಲ, ಅದು ಒಂದು ಮರಿ ಹಾಕುವಾಗಲೇ ಸತ್ತೋಯ್ತು.
ಹೌದಾ, ಒಂದು ಉಳ್ದಿತ್ತ ಈಗ?
ಹ್ಮ್.
ಹಾಂ ಹಾಂ. ಭಾರಿ ಲೈಕ್ ಇತ್ತು ಇದು ಪುಟ್ಟ ಮರಿ. ಈಗ ಹಾಲು ಅದು ಕುಡ್ಸತ್ತ ತಾಯಿ?
ಅಲ್ಲ, ತಾಯಿ ತಾಯಿ ಕೊಡು.
ಕೊಡುತ್ತಾ? ನೀವೆಂತ ಮೇಲಿಂದ ಎಂತ ಕುಡ್ಸೋದು ಬೇಡೇನತ್ತೆ?
ಬೇಡ ಬೇಡ, ತಾಯಿ ಹಾಲು ಸಾಕತ್ತೆ.
ತಾಯಿ ಹಾಲೇ ಸಾಕು. ಹಾಂ ಹಾಂ. ಇದೆ ಕರೀರಿ ನೋಡುವ, ಬರುತ್ತಾ ನೋಡುವ.
ಬಾ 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 ಬಾ. ಅದು ನೀರು ಬಿಡ್ತಿದ್ದಲ್ಲ, ನೀರಾಡು ನೀರಾಡು.
ಹಾಂ, ನೀರು ಕುಡಿಯೋದಕ್ಕೆಲ್ಲ. ಹಾಂ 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 ಹಾಂ. ಎಂತಲ ಹೊರಟಿದ್ದೀರಿ ಎಲ್ಲ?
ಆಚೆ ಮೇಲೆಲ್ಲ ಹೋಯ್ತು, ಮುಂದೆಲ್ಲ ಹೋಯ್ತು ಬೇಡ.
ಓಹೋ, ಸುಮಾರಿತ್ತಲ್ಲ. ಬಾ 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 ಬಾ, ಇಲ್ಲಿ ಬಾ. ಸೂಪರು ಸೂಪರು. ನಿನ್ನ ಹೆಸ್ರೇನು ಪುಟ್ಟು ಮರಿ? ಹೆಸ್ರೇನು? ಹಾಂ ಹಾಂ, ಹೆಸ್ರೆಂತ ಇದ್ರದ್ದು? ನಾಯಿ ಹೆಸರು? ಹ್ಞೂ ಹಾಂ. ಕೋಳಿ.
Fighting fighting fighting. Super super. ಬನ್ನಿ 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 ಬನ್ನಿ, ಎಲ್ಲ ಬನ್ನಿ ಬನ್ನಿ ಬನ್ನಿ. ಬಾ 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 ಬಾ. ಹ್ಮ್. ಶ್ಶ್, ಶ್ಶ್. ಜಗಳ ಜಗಳ ಮಾಡ್ಕೊಬರೋದು ಪೆಟ್ಟು, ಜಗಳ ಮಾಡ್ಕೊಂಡ್ರೆ. ಬಾ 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 ಬಾ.